ಈ ದೆವ್ವ, ಭೂತ, ಪಿಶಾಚಿ, ಪ್ರೇತಾತ್ಮ ಇಂಥವೆಲ್ಲ ಹೇಳ್ತಾರಲ್ಲ, ನಿಜವಾಗ್ಲೂ ಇದಾವ? ನನ್ನ ಹೆಸರು ಮನೋಜ್. ನೀವು ನೋಡ್ತಿದ್ದೀರಾ ನಡುರಾತ್ರಿಯ ಕತೆ. ಇದರಲ್ಲಿ ಹಾರರ್ ಸ್ಟೋರೀಸು, ಪ್ಯಾರಾನಾರ್ಮಲ್ ಸ್ಟೋರೀಸು ಮತ್ತು ರಿಯಲ್ ಇನ್ಸಿಡೆಂಟ್ಸ್ ಸ್ಟೋರೀಸ್ಗಳು ಇವನ್ನೆಲ್ಲ ಅಪ್ಲೋಡ್ ಮಾಡ್ತಾಯಿರ್ತೀನಿ. ಜಾಸ್ತಿ ತಡ ಮಾಡೋದು ಬೇಡ, ನಡೀರಿ ಕತೆ ಶುರು ಮಾಡೋಣ. ಇದೇ ಒಂದು ಆರು ತಿಂಗಳ ಹಿಂದೆ ನಾನು ಭಟ್ಕಳ ಸೈಡು ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡಿದ್ವಿ. ನಾನು ಮತ್ತು ನನ್ನ ಇಬ್ಬರು ಫ್ರೆಂಡ್ಸ್ ಪ್ಲ್ಯಾನ್ ಮಾಡಿದ್ವಿ. ಅವರಿಬ್ಬರು ಕೈ ಎತ್ಬಿಟ್ರು. ಅಂದರೆ ಗೊತ್ತಲ್ಲ ನಿಮಗೆಲ್ಲ, ಫ್ರೆಂಡ್ಸು ಟ್ರಿಪ್ಪಿಗೆ ಲಾಸ್ಟಿಗೆ ಪ್ಲ್ಯಾನ್ ರೆಡಿ ಮಾಡಿಬಿಟ್ಟು ಲಾಸ್ಟಿಗೆ ಕೈ ಎತ್ಬಿಡ್ತಾರೆ, ಅದೇ ಥರ ಇತ್ತು. ಆಮೇಲೆ ನಾನು ಒಬ್ಬನೇ ಹೋದೆ, ಸೋಲೋ ರೈಡಾಗಿ ಹೋದೆ. ಜೋಗ, ಭೀಮೇಶ್ವರ ಆ ಸೈಡ್ ಹೋಗಿದ್ದೆ. ಜೋಗ ಫಸ್ಟ್ ನೋಡ್ಕೊಂಡೆ, ನಂತರ ನಾನು ಭೀಮೇಶ್ವರ ಟೆಂಪಲ್ಗೆ ಹೋಗಿದ್ದೆ. ಭೀಮೇಶ್ವರದಿಂದ ತುಂಬ ನೇಚರ್ ಚೆನ್ನಾಗಿತ್ತು ಅಂತೇಳಿ ಅದೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಬಟ್ ಅಲ್ಲಿಂದ ಬರ್ಬೇಕಾದ್ರೆ ಲೇಟ್ ಆಗೋಯಿತು. ಅಲ್ಲಿ ನಾನು ಹೋಗಿದ್ದೆ ಐದು ಐದೂವರೆಗೆ. ಅಲ್ಲಿಂದ ಬರ್ಬೇಕಾದ್ರೆ ಆಗಿದ್ದು ನನಗೆ ಆರು ಆರೂವರೆ. ಅಲ್ಲಿ ನೇಚರ್ಗಳೆಲ್ಲ ನೋಡ್ಕೊಬಂದೆ. ಮತ್ತು ನಾನು ಮತ್ತೆ ಸಾ ಇದು ಆಯನೂರಿಂದ ಶಿವಮೊಗ್ಗಕ್ಕೆ ಬರ್ಬೇಕಾಯ್ತು. ನಾನು ಅಲ್ಲಿಂದ ಶಾರ್ಟ್ ಕಟ್ ತಗೊಂಡೆ, ಸಿಗಂದೂರು ರೋಡ್ ಚಾಯ್ಸ್ ಮಾಡಿದೆ. ಆರೂವರೆ ಆಗಿತ್ತು ನನಗೆ ಬರ್ಬೇಕಾದ್ರೆ. ನೇಚರ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಭಾರಿ ಎಕ್ಸ್ಪ್ಲೇನ್ಡೇ ಮಾಡೋಕ್ಕಾಗಲ್ಲ, ಅಷ್ಟು ಸಖತ್ತಿತ್ತು ನೇಚರು. ಅದು ನೋಡ್ಕೊಂಡು ಮುಗಿಸ್ಕೊಂಡ್ ಬರ್ಬೇಕಾದ್ರೆ ನನಗೆ ಜಲ್ದಿ ಹೋಗ್ಬೇಕಾಯ್ತು ಮನೆಗೆ ಅಂತ ಹೇಳ್ಬಿಟ್ಟು ಮನೆಯಿಂದ ತುಂಬ ಫೋನ್ಸ್ ಕಾಲ್ಸ್ ಎಲ್ಲ ಬಂದಿದ್ವು. ಹಂಗಾಗ್ಬಿಟ್ಟು ನಾನೇನು ಮಾಡಿದೆ, ಐದೂವರೆ ಕಿಲೋಮೀಟ್ರು ರೀಚ್ ಆದೆ. ರೀಚ್ ಆದಮೇಲೆ ಅಲ್ಲೊಂದು ಸಣ್ಣದೊಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನಾಗೆ ನಾನು ಟೀ ತಗೊಂಡೆ. ಟೀ ಕುಡ್ದಾದ್ಮೇಲೆ ಅಲ್ಲೊಂದು ಅಂಕಲ್ ನಿಂತಿದ್ರು. ಆ ಅಂಕಲಿಗೆ ನಾನು ಕೇಳಿದೆ, ಈ ಥರ ಶಿವಮೊಗ್ಗಕ್ಕೆ ಹೋಗೋ ಹತ್ರ ರೂಟ್ ಯಾವ್ದಾಗತ್ತೆ ಅಂತ. ಪೆಟ್ರೋಲ್ ಕಮ್ಮಿ ಇತ್ತಲ್ಲ, ಹಂಗಾಗಿ ಕೇಳಿದೆ ನಾನು. ಅದಕ್ಕೆ ಅವ್ರಂದ್ರು ಈ ಕಡೆ ಸಿಂದಾನೆ ರೈಟ್ ಸೈಡಿಗೆ, ಅಲ್ಲೊಂದು ಟೂ ರೋಡ್ಸ್ ಹೋಗಿತ್ತು, ಅದರಲ್ಲಿ ಈ ಕಡೆ ಸೈಡ್ ರೈಟ್ ಸೈಡಿಗೆ ಹೋಗ್ರಿ, ಆ ಥರ ಆಗತ್ತೆ ಅಂತ ಅಂದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಆ ರೋಡಿಗೆ ಹೋದೆ. ಆ ರೋಡ ತುಂಬ ಸಖತ್ತಿತ್ತು. ಹೆಂಗಿತ್ತು ಅಂದ್ರೆ ನೇಚರು ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ, ಅಷ್ಟು ಸಖತ್ತಿತ್ತು. ಅಲ್ಲಿಂದ ನಿಧಾನಕ್ಕೆ ಹೋದೆ, ಒಂದು ಟ್ವೆಂಟಿ ಥರ್ಟಿಲಿ ಹೋದೆ ಅಷ್ಟೇ. ಅಷ್ಟರಲ್ಲಿ ಹೋಗೋದ್ರೊಳಗಡೆ ಟೈಮ್ ಆಗೋಗಿತ್ತು. ಅಲ್ಲಿಂದ ಮುಂದೆ ಪಾಸ್ ಆಗಿ ಇನ್ನೊಂದು ಚೂರು ದೂರ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಏನೋ ಇತ್ತು ಅಷ್ಟೇ. ಟ್ವೆಂಟಿ ಕಿಲೋಮೀಟರ್ಸು ರೀಚ್ ಆದೆ. ಆಮೇಲೆ ಅಲ್ಲಿಂದ ಮತ್ತೆ ಒಂದು ಅಣ್ಣನ ಹತ್ರ ಕೇಳಿದೆ, ಅಲ್ಲಿಂದ ಇನ್ನೊಂದು ಟ್ವೆಂಟಿ ಕಿಲೋಮೀಟರ್ಸ್ ರೀಚ್ ಆದೆ. ಅಲ್ಲಿ ಫಾರ್ಟಿ ಕಿಲೋಮೀಟರ್ ರೀಚ್ ಆಗಿದ್ದೆ. ಅಲ್ಲೊಂದು ಅಣ್ಣ ಕೇಳಿದೆ, ಅಲ್ಲಿ ಅವರು ಶಿವಮೊಗ್ಗಕ್ಕೆ ಹತ್ರ ದಾರಿ ಯಾವ್ದಿದೆ ಅಂತ ಕೇಳಿದ್ಕೆ ಅವರು ಈ ಕಡೆ ಸೈಡ್ ರೈಟ್ ಸೈಡು ಹೋಗಿತ್ತು, ಅಂದರೆ ಆಯ್ನೂರು ಟಚ್ ಆಗತ್ತೆ, ಹತ್ರ ಟಚ್ ಆಗತ್ತೆ ಅಂತ ಹೇಳಿದ್ರು. ಹಂಗಾಗಿ ಆ ರೋಡ್ ಚಾಯ್ಸ್ ಮಾಡ್ಕೊಂಡು ಹೋದೆ. ಆ ರೋಡಿಗೆ ಹೋಗೋರೊಳಗಡೆ ನನ್ನ ಟೈಮ್ ಹೆಚ್ಚು ಕಮ್ಮಿ ಏನಲ್ಲ ಅಂದರೂ ಒಂದು ಏಟ್ ತರ್ಟಿ ಆಗಿತ್ತು. ಏಟ್ ತರ್ಟಿ ಆಗಿತ್ತು. ಏಟ್ ತರ್ಟಿ ಆಗಿ ರೀಚ್ ಆದೆ. ಒಂದು ಅಲ್ಲಿಂದ ಒಂದು ಟೆನ್ ಫೈವ್ ತರ್ಟಿ ಒಂದು ಫಿಫ್ಟಿ ಕಿಲೋಮೀಟ್ರ್ ಫಿಫ್ಟೀನ್ ಕಿಲೋಮೀಟ್ರು ಹೋಗಿದ್ದೆ. ನಾನು ಹಿಂಗಿದ್ದೆ, ಅವು ನಾಲ್ಕು ರೋಡ್ ಹಿಂಗಿದ್ವು. ಫ್ರಂಟಲ್ಲಿ ಒಂದು ರೋಡ್ ಇತ್ತು, ಆ ಕಡೆ ಈ ಕಡೆ ಎರಡು ರೋಡ್ ಇತ್ತು. ಆಯ್ನೂರು ಸೈಡ್ ಯಾವ ರೋಡ್ ಹೋಗುತ್ತೆ ಅನ್ನೋದು ನಂಗೆ ಗೊತ್ತಿದ್ದಿಲ್ಲ. ಕೇಳೋಣ ಅಂದ್ರೆ ಸುತ್ತಮುತ್ತ ಯಾವ ಮನೆನೂ ಇದ್ದಿದ್ದಿಲ್ಲ, ಎಲ್ಲೆಲ್ಲೂ ಮನೆ ಇದ್ದಿದ್ದಿಲ್ಲ. ಹೆಚ್ಚು ಕಮ್ಮಿ ತುಂಬ ಒಂದೊಂದು ಲೈಟ್ ಬೆಳಕು ಇಲ್ಲ. ನನ್ನ ಗಾಡಿ ನಾನು ಬಿಟ್ಟರೆ ಅಷ್ಟೇ ಇದ್ದಿದ್ದು, ಬೇರೆ ಯಾರು ಕೂಡ ಇದ್ದಿದ್ದಿಲ್ಲ. ಆಮೇಲೆ ಮೊಬೈಲ್ ತೆಗೆದೆ, ಲೊಕೇಶನ್ ಹಾಕಿದೆ. ಲೊಕೇಶನ್ ಹಾಕೋಣ ಅಂದ್ರೆ ನೆಟ್ವರ್ಕ್ ಇಲ್ಲ, ಮೊಬೈಲ್ ನೆಟ್ವರ್ಕ್ ಎಲ್ಲ ಡೆಡ್ ಆಗ್ಬಿಟ್ಟಿತ್ತು. ರೈಟ್ ಸೈಡಲ್ಲಿ ಒಂದು ರೋಡ್ ಹೋಗಿತ್ತು, ಆ ರೋಡ್ ಚಾಯ್ಸ್ ಮಾಡ್ಕೊಂಡು ಹೋದೆ. ಅಂದ್ರೆ ಶಿವಮೊಗ್ಗ ಈ ಕಡೆ ಸೈಡ್ ಇರೋದು ಅಂತ ಒಂದು ಇದ್ರಲ್ಲಿ ಹೋದೆ. ಹೋಗ್ಬಲ್ಲಿ ಹತ್ತು ಕಿಲೋಮೀಟರ್ ಹೋಗಿದ್ದೆ. ಹತ್ತು ಕಿಲೋಮೀಟರ್ ಅಲ್ಲಿ ಒಂದು ಕೆರೆ ಕಾಣಿಸ್ತು. ಅಲ್ಲಿ ವಾತಾವರಣ ಹೆಂಗಿತ್ತು ಅಂದ್ರೆ ತುಂಬಾ ತಣ್ಣದಾದ ವಾತಾವರಣ. ಅಲ್ಲಿ ತುಂಬಾ ತಣ್ಣದಾದ ವಾತಾವರಣ. ಅಲ್ಲಿಂದ ಒಂದು ಫೋನ್ ಬಂತು. ಫೋನ್ ಬಂದ ನೆಟ್ವರ್ಕ್ ಬಂದಿತ್ತು. ತೆಗ್ದು ನೋಡೋಣ ಅಂತ ಹೇಳಿ ಫೋನ್ ಎತ್ತದೆ. ನಮ್ಮ ಅಣ್ಣ ಫೋನ್ ಮಾಡಿದ, ಎಲ್ಲಿದೆಯೋ ಜಲ್ದಿ ಬಾರೋ. ಸರಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಇಟ್ಟೆ. ಆಮೇಲೆ ಮತ್ತೆ ಮುಂದಕ್ಕೆ ಹೋದೆ. ಒಂದು ಎರಡು ರೋಡ್ ಹೋಗಿದ್ದು, ಕೆರೆ ಬಡ್ಡಿಗೆ ಒಂದು ಹೋಗಿತ್ತು, ಕೆರೆ ಈ ಕಡೆ ಸೈಡಿಗೆ ಒಂದು ಹೋಗಿತ್ತು. ಆ ಎರಡು ರೋಡ್ ನಂಗೆ ಯಾವ್ದು ಅಂತ ಗೊತ್ತಾಗಿಲ್ಲ. ಮತ್ತೆ ಮೊಬೈಲ್ ತಗೊಂಡೆ, ಮೊಬೈಲ್ ಅಲ್ಲಿ ಮತ್ತೆ ನೆಟ್ವರ್ಕ್ ಹೋಗಿತ್ತು, ನೆಟ್ವರ್ಕ್ ಹೋಯ್ತು. ಸರಿ ಅಂತ ಹೇಳ್ಬಿಟ್ಟು ಹೆಂಗಿರೋ ಈ ಕಡೆ ಸೈಡ್ ಅಲ್ಲ ಅಂತ ಹೇಳಿ ಕೆರೆ ದಂಡೆ ರೋಡ್ ಇಟ್ಕೊಂಡೆ.
ಒಂದು ಕಿಲೋಮೀಟ್ರ್ ಕೆರೆ ಅಲ್ಲ, ಕೆರೆಯಿಂದ ಒಂದು ಕಿಲೋಮೀಟ್ರ್ ರೀಚ್ ಆದೆ. ರೀಚ್ ಆದ ನಂತರ ತುಂಬ ಚಳಿ ಆಯಿತು, ಮೈಯೆಲ್ಲ ನಡುಗೋದು, ಅಷ್ಟು ತ ತುಂಬ ಚಳಿ ಆಯಿತು. ಅಂದರೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋಲ್ಲ, ಅಷ್ಟು ಚಳಿ ಆಯಿತು. ಅದಾದ ನಂತರ ಅಲ್ಲೇ ಬಂದು ನೆಲ ಎಲ್ಲ ತಣ್ಣಗಾಗಿ ಸ್ಮೆಲ್ ಬರ್ತಾಯಿತ್ತು. ಅದು ಗೊತ್ತಿಲ್ಲ, ಒಟ್ಟು ಮಣ್ಣಿಂದ ಯಾವ್ದ್ರದ್ದು ಅಂತ ಗೊತ್ತಿಲ್ಲ, ಒಟ್ಟು ಸ್ಮೆಲ್ ಬರ್ತಾಯಿತ್ತು. ಅದಾದ ನಂತರ ನಾನು ಸ್ವಲ್ಪ ಒಂದು ಆ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಚೂರು ಮುಂದೆ ಹೋದೆ. ರೋಡ್ ತುಂಬ ಸಣ್ಣ ಆಯಿತು. ತುಂಬ ಅಂದರೆ ಒಂದು ಕೆರೆ ಏರಿ, ನೀವು ಚಾನಲ್ ಏರಿ ಕೆರೆ ಏರಿ ರೋಡ್ಗಳು ನೋಡಿರ್ತೀರಲ್ಲ, ಸೇಮ್ ಆ ಟೈಪಲ್ಲಿ ಇತ್ತು, ಕೊಚ್ಚೆ ಆಗಿತ್ತು. ಆ ನೀರಲ್ಲಿ ಇಳಿಸ್ಬೇಕಾದ್ರೆ ಸ್ವಲ್ಪ ಗಾಬರಿ ಆಯಿತು. ಅಂದರೆ ಸುತ್ತಮುತ್ತ ಯಾರ್ಯಾರು ಇದ್ದಿದ್ದಿಲ್ಲ, ತುಂಬ ದೂರ. ಅಂದರೆ ನಾನು ತುಂಬ ಒಳಗೆ ಬಂದ್ಬಿಟ್ಟಿದ್ದೀನಿ, ಒಬ್ಬನೇ ಇರೋದು, ಸೋಲೋ ರೈಡ್ ಒಬ್ಬನೇ ಇರೋದು, ಸುತ್ತಮುತ್ತ ಯಾರ್ಯಾರು ಇದ್ದಿದ್ದಿಲ್ಲ. ಅದಾದ ನಂತರ ನಾನು ಸ್ವಲ್ಪ ಧೈರ್ಯ ಮಾಡಿ ಚೂರು ಮುಂದೆ ಹೊರದೆ. ಮುಂದೆ ಹೊರದಾಗ ಅಲ್ಲಿಂದ ಅಂದರೆ ಅದೇ ರೋಡೆ ಅದೇ ರೋಡೆ. ಅದಾದಮೇಲೆ ಸ್ವಲ್ಪ ರೋಡು ರೀಚ್ ಆಯಿತು, ಅಂದರೆ ಚೆನ್ನಾಗಾಯಿತು. ಕಲ್ಲು ಗಿಲ್ಲು ಎಲ್ಲ ಹಾಕಿ ಮಣ್ಣು ಗಿಣ್ಣೆಲ್ಲ ಹಾಕಿ ಟೈಟ್ ಆಗಿತ್ತು. ಅಲ್ಲೇನು ಅಷ್ಟು ಮಳೆ ನೀರೇನು ಬಂದು ಕೊಚ್ಚೆ ಗಿಚ್ಚೆ ಏನೂ ಆಗಿದ್ದಿದ್ದಿಲ್ಲ. ಅದಾದ ಸಣ್ಣ ಮೆಸೇಜ್ ಬಂತು ಮೊಬೈಲಿಗೆ. ಮೆಸೇಜ್ ಬಂದಾಗ ತೆಗ್ದು ನೋಡಿದೆ, ಮೊಬೈಲ್ ನೆಟ್ವರ್ಕ್ ಬಂದಿತ್ತು. ಅದಾದಮೇಲೆ ನಾನು ಲೊಕೇಶನ್ ಹಾಕಿದೆ. ಲೊಕೇಶನಲ್ಲಿ ಇಲ್ಲಿಂದ ಒಂದು ಹದಿನಾಲ್ಕು ಕಿಲೋಮೀಟ್ರ್ ಇತ್ತು. ಅದಾದಮೇಲೆ ನಾನು ಗಾಡಿ ಸ್ವಲ್ಪ ಗಾಡಿ ನೋಡೋದ್ನಲ್ಲ, ಆವಾಗಲೇ ತಾನೇ ಆ ಮೆಸೇಜ್ ಬಂತು ಅಂತ ಹೇಳಿ ನೋಡಿದೆ. ಲೊಕೇಶನ್ ಲಾಸ್ಟ್ ಚೆಕ್ ಮಾಡಿ ಪೆಟ್ರೋಲ್ ಗೇಜ್ ನೋಡಿದೆ. ಪೆಟ್ರೋಲ್ ಗೇಜ್ ದಾಟಿ ಪೆಟ್ರೋಲು ಖಾಲಿಯಾಗಿ ಹದಿನಾಲ್ಕು ಕಿಲೋಮೀಟ್ರ್ ಹೆಚ್ಚಿಗೆ ಬಂದಿದೆ. ಹೋಗುತ್ತೋ ಇಲ್ಲ ಅನ್ನೋದು ಒಂದು ಡೌಟ್ ಇತ್ತು ನನಗೆ. ಬಟ್ ಅದರಲ್ಲಿ ಮೂವತ್ತು ಕಿಲೋಮೀಟ್ರ್ ಲಾಸ್ಟ್ ಇದ್ದಿದ್ದು. ಆ ಪೆಟ್ರೋಲ್ ಗೇಜ್ ಡೌನ್ ಆದರೂ ಮೂವತ್ತು ಕಿಲೋಮೀಟ್ರ್ ಲಾಸ್ಟ್ ಇದ್ದಿದ್ದು. ಅದರಲ್ಲಿ ಹದಿನಾಲ್ಕು ಕಿಲೋಮೀಟ್ರ್ ಆಲ್ರೆಡಿ ರೀಚ್ ಆಗಿದ್ದೆ. ಮುಂದೆ ಹೋಗೋದ ಇಲ್ಲ ಹಿಂದೆ ಹೋಗೋದ ಅಂತ ಯೋಚನೆ ಮಾಡ್ತಾಯಿದ್ದೆ. ಮುಂದೆ ಹೋ ಹಿಂದೆ ಹೋಗೋಣ ಅಂದರೆ ತುಂಬ ಪೆಟ್ರೋಲ್ ಕಮ್ಮಿ ಆಗುತ್ತೆ, ಮುಂದೆ ಹೋಗೋಣ ಅಂದರೆ ಸ್ವಲ್ಪ ಪೆಟ್ರೋಲ್ ಕಮ್ಮಿ ಆಗುತ್ತೆ, ಅದು ಯೋಚನೆ ಮಾಡ್ತಾಯಿದ್ದೆ. ಆ ಕಡೆಯಿಂದ ಒಂದು ಅಜ್ಜ ಬಂತು. ನನಗೆ ಒಂಥರ ಮೈ ಕೂದಲೆಲ್ಲ ನೆಟ್ಟಗಾಗ್ಬಿಡ್ತು. ಅಜ್ಜನು ಸುತ್ತಮುತ್ತ ಯಾವ ಯಾವುದು ಮನೆ ಇಲ್ಲ, ಬರೀ ತೋಟ ಕಾಡು, ಬರೀ ಇಂಥವೇ ಇದ್ದಿದ್ದು. ಅದಾದ ನಂತರ ಆ ಅಜ್ಜ ಬರ್ತದಿದ್ದು ನೋಡಿ ನಾನು ಗಾಬರಿ ಆದೆ. ಗಾಬರಿ ಆದೆ ಮತ್ತೆ ಮನ್ಸು ಗಟ್ಟಿ ಮಾಡ್ಕೊಂಡೆ. ವಯಸ್ಸಾದವರಲ್ಲ ಅವರೆಲ್ಲ ನಾರ್ಮಲು, ಕಾಡು ಗೀಡೆಲ್ಲ ಅಡ್ಡಾಡಿ ಅಭ್ಯಾಸ ಇರೋರು. ಆ ಅಜ್ಜ ಬರೋದು ಮಟ್ಟ ಕಾದೆ ಬರಲಿ ಅಂತ ನಡ್ಕೊಂಬಂತು ನಿಧಾನ. ಅಂದರೆ ವಯಸ್ಸಾದವರಲ್ಲ, ತುಂಬ ನಿಧಾನದಿಂದ ಬರ್ತಾಯಿದ್ರು. ನಾನು ಕಾದೆ ಬರಲಿ ಬರಲಿ ಅಂತ. ಏನಂದರೆ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟು ದೂರ ಇದ್ರೆ ಅಷ್ಟೇ ಅಜ್ಜ.
ಬಂದರು. ಬಂದಾದಮೇಲೆ ನಾನು ಕೇಳಿದೆ, ಇಲ್ಲೆಲ್ಲನ ಹತ್ರದಿಂದ ಮನೆ ಅಂದರೆ ಗೊತ್ತಲ್ಲ, ಈ ಕೇರಿ ಗೀರಿ ಸಣ್ಣ ಏರಿಯಾದ ಮೇಲೆಲ್ಲ ಹೋಗ್ತಾರಲ್ಲ, ಮನೆಗಿನೆ ಎಲ್ಲ ಇರೋ ಅಂಥ ರೋಡ್ ಯಾವ್ದಾನ ಇದಾವ ಅಂತ ಕೇಳಿದೆ ಆ ಅಜ್ಜನಿಗೆ. ಆ ಅಜ್ಜ ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ. ನಾನು ವಯಸ್ಸಾದವರಲ್ಲ, ಕಿವಿ ಕೇಳಲ್ಲ ಅಂತ ಹೇಳ್ಬಿಟ್ಟು ಜೋರಾಗಿ ಕೇಳಿದೆ, ಅಜ್ಜ ನೀವು ಇದು ಅಜ್ಜ ಇಲ್ಲೆಲ್ಲ ಹತ್ರದಿಂದ ಮನೆ ಮೇಲಾಸಿಂದ ಹೋಗಿರೋ ದಾರಿ ಇದಾವ ಅಂತ ಕೇಳಿದೆ. ಆ ಅಜ್ಜ ನನಗೆ ಬೈದ, ಏನಂತ, ನೀವು ದಾರಿ ತಪ್ಪು ಬಂದ್ಬಿಡ್ತೀರ, ಅವ್ರವ್ರ ಮಾತು ಕೇಳ್ಕೊಂಡು ಇಲ್ಲಿ ನಮ್ಮ ಜೀವ ತಿನ್ಬೇಡ್ರಿ, ಹಂಗೆ ಹಿಂಗೆ ಅಂತ ಬೈದರು. ಆ ಅಜ್ಜ ತುಂಬ ರಾಂಗ್ ಆಗಿದ್ರಲ್ಲ, ಅದಕ್ಕೆ ನನ್ನ ಮೊಬೈಲಲ್ಲಿ ನೆಟ್ವರ್ಕ್ ಬಂದಿತ್ತು, ನಾನೇ ಮೊಬೈಲಲ್ಲಿ ಲೊಕೇಶನ್ ಹಾಕಿ ಹುಡುಕ್ತಿದ್ದೆ. ಅಂದರೆ ಸರ್ಚ್ ಮಾಡಿ ಎಲ್ಲ ಹಾಕೊಂಡೆ ಹೊರ್ಡೋಕ್ಕೆ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಕಮ್ಮಿ ಇತ್ತು ಗಾಡೀಲಿ, ಅದಕ್ಕೆ ನಾನು ಆ ಅಜ್ಜನ ಹತ್ರ ಪೆಟ್ರೋಲ್ ಕೇಳೋಣ ಅಂತ ಹೇಳ್ಬಿಟ್ಟು ಹಿಂದೆ ತಿರುಗಿದೆ. ಹಿಂದೆ ತಿರುಗಿದ್ರೆ ಆ ಅಜ್ಜ ಇಲ್ಲ. ಸುತ್ತಮುತ್ತ ಯಾವ್ದಾದ್ರು ರೋಡು ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ. ಆ ಅಜ್ಜ ಎಲ್ಲೋಯ್ತು ಅನ್ನೋದು ಗೊತ್ತಿಲ್ಲ. ಫುಲ್ಲು ದಟ್ಟ ಕಾಡು, ಕತ್ಲು ಫುಲ್. ಅದು ಇರೋದೇ ಐದು ಅಡಿ ರೋಡು, ಆ ಐದು ಅಡಿ ರೋಡ್ನಾಗ ಆ ಅಜ್ಜ ಎಲ್ಲೋ ಹೋಗಕ್ಕೆ ಸಾಧ್ಯ. ಅಂಥದ್ರಲ್ಲಿ ನಾನು ತಿರುಗದೆ ಗಾಬರಿ ಆದೆ. ಮೊಬೈಲ್ ಜೋಬ್ನಾಗ ಹಾಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಯಾವ ಸ್ಪೀಡಲ್ಲಿ ಹೋದೆ ಅನ್ನೋದು ನನಗೆ ಗೊತ್ತಿಲ್ಲ. ಐದೇ ಅಡಿ ರೋಡ್ ಇದ್ದಿದ್ದು, ಐದು ಅಡಿ ರೋಡ್ನಾಗ ಹೋದೆ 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 ಹೆಚ್ಚು ಕಮ್ಮಿ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಅಷ್ಟು ದೂರ ಗಾಡಿ ಹೊಡ್ಕೊಂಡು ಸ್ಪೀಡಾಗಿ ಹೋದೆ. ಗಾಬರಿಲಿ ಹೋಗಿದೆ, ಸಿಕ್ಕಾಪಟ್ಟೆ ಗಾಬರಿ ಆಗಿದೆ. ಅಂದರೆ ಫಸ್ಟು ಟೈಮಲ್ಲಿ ಈ ಥರ ಯಾವತ್ತೂ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದಿಲ್ಲ. ಫಸ್ಟ್ ಟೈಮು ಸಿಂಗಲ್ ಸೋಲೋ ರೈಡಾಗಿ ಹೋಗಿದ್ದಿದ್ದು ನಾನು. ಇಲ್ಲಾಂದರೆ ನಮ್ಮ ಬ್ರದರಿನ ಜೊತೆಗೆ ಹಾಕೊಂಡು ಹೋಗ್ತಿದ್ದೆ, ಇಲ್ಲಾಂದರೆ ಫ್ರೆಂಡ್ಸಿನ ಜೊತೆಗೆ ಹಾಕೊಂಡು ಹೋಗ್ತಿದ್ದೆ. ಫಸ್ಟು ಟೈಮ್ ಒಬ್ಬನೇ ಸಿಂಗಲಾಗಿ ಹೋಗಿದ್ದು. ಅಂಥದ್ರಲ್ಲಿ ನನಗೆ ಫಸ್ಟ್ ಟೈಮ್ ಆ ಥರ ಎಕ್ಸ್ಪೀರಿಯನ್ಸ್ ಆಗಿದ್ದು. ಯಾವ ಥರ ಅಂದರೆ ಆ ವಜ ನಾಪತ್ತೆ ಆಗಿದ್ದು ನೋಡಿ, ನಾವು ಟಿ ವಿಗೆ ಅದ್ರಾಗ ಇದ್ರಾಗೆಲ್ಲ ದೆವ್ವ ಸ್ಟೋರಿ ನೋಡಿದ್ವಲ್ಲ, ಹಂಗೆ ಸಿಕ್ಕಾಪಟ್ಟೆ ಗಾಬರಿ ಆಗ್ಬಿಟ್ಟೆ. ಸಿಕ್ಕಾಪಟ್ಟೆ ಗಾಬರಿ ಆಗಿ ಕಣ್ಣೆಲ್ಲ ಕತ್ತಲೆ ಆದಂಗೆ ಆಗ್ಬಿಡ್ತು. ಮೊಬೈಲೆಲ್ಲ ಜೋಬ್ನಾಗ ಇಟ್ಕೊಂಡು ಸ್ಪೀಡಲ್ಲಿ ಹೋದೆ ಅಂದರೆ ಯಾ ಒಂದು ಐವತ್ತು ಅರವತ್ತು ಅಷ್ಟರಲ್ಲೇ ಹೊಡಿಯೋಕ್ಕಾಗ್ತಿರೋದು ಗಾಡಿ, ಅದ್ರ ಮೇಲೂ ಸ್ಪೀಡಾಗಿ ಹೊಡಿಯೋಕ್ಕಾಗ್ತಿಲ್ಲ. ಎಲ್ಲಿ ಕೊಚ್ಚೆ ಗಿಚ್ಚೆ ಬಿದ್ದು ಮತ್ತೆ ಸಿಗಾಕತ್ತೀನಿ ನಾವು ವಜನ ಹತ್ರ ಅಂತ ಹೇಳ್ಬಿಟ್ಟು ಗಾಬರಿಲಿ ಹೊಡೆದೆ. ಒಂದು ಎಂಟು ಒಂಬತ್ತು ಕಿಲೋಮೀಟ್ರು ಹತ್ರ ಹತ್ರ ಹೋಗಿದ್ದೆ. ಅಲ್ಲೊಂದು ಸಣ್ಣದೊಂದು ಪೆಟ್ಟಿ ಅಂಗಡಿ ಇತ್ತು. ಆ ಪೆಟ್ಟಿ ಅಂಗಡಿಗೆ ಹೋದೆ. ಪೆಟ್ಟಿ ಅಂಗಡಿ ಪೆಟ್ರೋಲ್ ಸಿಕ್ತು. ನನ್ನ ಪುಣ್ಯ ಅನ್ಕಂಡೆ, ನನ್ನ ಪುಣ್ಯ ಅನ್ಕೊಂಡು ಪೆಟ್ರೋಲ್ ತಗೊಂಡೆ, ಪೆಟ್ರೋಲ್ ಹಾಕೊಂಡೆ. ಆಯ್ನೂರು ರೋಡ್ ಎಲ್ಲ ಹತ್ರ ಎಲ್ಲಿ ಟಚ್ ಆಗತ್ತೆ ಅಂತ ಹೇಳಿ ಆ ಅಣ್ಣನಿಗೆ ಕೇಳಿದೆ, ಪೆಟ್ಟಿ ಅಂಗಡಿ ಓನರಿಗೆ ಆ ಅಣ್ಣನಿಗೆ ಕೇಳಿದೆ. ಆ ಅಣ್ಣನೂ ದಾರಿ ಹೇಳಿದ್ರು. ಆ ದಾರಿಲಿ ಹೋಗೋ ಮುಟ ನನ್ನ ಜೀವ ಪುಕ್ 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 ಅಂತಿತ್ತು. ಅಂದರೆ ಸಿಕ್ಕಾಪಟ್ಟೆ ಟೈಮ್ ಆಗೋಗಿತ್ತು. ಅವಾಗಲೇ ಟೆನ್ ಲಾಕ್ ಆಗ್ಬಿಟ್ಟಿತ್ತು. ಇನ್ನು ಮನೆ ಬೇರೆ ಆ ನಾಡಿ ಫೋನ್ ಹೊಡೆದಿದ್ದಾರೆ, ಮಿಸ್ ಕಾಲ್ ಮೆಸೇಜ್ ಎಲ್ಲ ಬಂದಿದ್ವು. ಆ ಗಾಬರಿಲಿ ಮತ್ತೆ ಇನ್ನೊಂದು ಸ್ವಲ್ಪ ಸ್ಪೀಡ್ನಾಗಲ್ಲಿ ಹೋದೆ. ಆಯ್ನೂರು ಟಚ್ ಆಗೋ ಮಟನೂ ನನ್ನ ಜೀವ ಜೀವನೇ ಇದ್ದಿದ್ದಿಲ್ಲ. ಅದಾದಮೇಲೆ ಆಯ್ನೂರು ಹತ್ರ ಹತ್ರ ಟಚ್ ಆಗ್ತಿದ್ದಂಗೆ ಜೀವ ಬಂದಿತ್ತು. ಗಾಡಿ ಗೀಡಿ ಎಲ್ಲ ನೋಡೋದು, ನಮ್ಮ ಮೇನ್ ರೋಡಿಗೆ ಬೇರೆ ಟಚ್ ಆದ್ನ ಜೀವ ತಣ್ಣಗಾಯ್ತು. ಅಲ್ಲಿಂದ ಬಂದೆ, ಎಲ್ಲೆಲ್ಲೂ ಗಾಡಿ ನಿಲ್ಲಿಸಲಿಲ್ಲ ನಾನು, ಎಲ್ಲೆಲ್ಲೂ ಗಾಡಿ ಸ್ಟಾಪೇ ಕೊಟ್ಟಿಲ್ಲ. ಸೀದಾ ಮನೆಗೆ ಬಂದೆ. ಮತ್ತೆ ಯಾವುದು ಶಾರ್ಟ್ ಕಟ್ಟು ಸಮೇತ ತಗೊಳಕ್ ಹೋಗಿಲ್ಲ, ಯಾಕಂದ್ರೆ ಹಿಂದೆ ಒಂದು ಸತಿ ಆಗಿದೆ ಸಾಕಾಗೋಗ್ಬಿಟ್ಟಿತ್ತು. ಅದ್ರಾಗೆ ಭಯ, ಶಾರ್ಟ್ ಕಟ್ ಇನ್ನೊಂದು ಸತಿ ಲೈಫಲ್ಲಿ ಯಾವತ್ತೂ ಶಾರ್ಟ್ ಕಟ್ ಹೋದರೆ ಹೆದ್ದಾರಿಯಾಗಿ ಹೋಗ್ಬೇಕು ಅಂದ್ಕೊಂಡು ಡಿಸೈಡ್ ಮಾಡಿದೆ. ಶಾರ್ಟ್ ಕಟ್ ಯಾವತ್ತೂ ಹುಡ್ಕೋಕೆ ಹೋಗ್ಬಾರ್ದು ಅಂದ್ಕೊಂಡು ಹೈವೇಲೇ ಹೋದೆ. ಹೈವೇಲಿ ಹೋಗಿ ಮನೆ ಸೇರ್ಕೊಂಡೆ. ಮನೆಗೆ ಹೋದಾದ್ಮೇಲೆ ಎಲ್ಲರ ಹತ್ರನೂ ಇದ್ದೆ, ಹಿಂಗೆ ಹಿಂಗೆ ಸ್ಟೋರಿ ಎಲ್ಲ ಹೇಳಿದೆ. ಅದಾದಮೇಲೆ ನಮ್ಮ ಅಣ್ಣವರೆಲ್ಲ ನಿಜವಾಗ್ಲೂ ಹಂಗಾಯ್ತಾ ಹಿಂಗಾಯ್ತಾ ಅಂತ ಹೇಳಿ ಕೇಳಿದ್ರು. ಸುಳ್ಳು ಹೇಳ್ತಿದ್ಯಾ ಅಂದರು. ಅದಾದಮೇಲೆ ನಮ್ಮಮ್ಮ ಹೇಳಿದ್ರು, ಯಾವತ್ತಿದ್ರು ಮನೆ ದೇವ್ರ ಕೈ ಬಿಡಲ್ಲ ಅಂದರು. ಅದಾದಮೇಲೆ ಮಕ್ಕಂಡೆ. ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ. ಆ ಅಜ್ಜ ಎಲ್ಲಿ ಹೋಗಿರ್ಬೋದು, ಏನಾಗಿರ್ಬೋದು, ಆ ಅಜ್ಜ ಯಾಕೆ ಹಂಗೆ ಮಾಯ ಆದ, ಅವೆಲ್ಲ ಯೋಚನೆ ಮಾಡಿದೆ. ಯೋಚನೆ ಮಾಡಾದ್ಮೇಲೆ ನನಗೆ ಒಂದೇ ಒಂದು ಮನ್ಸಿಗೆ ಅನ್ನಿಸ್ತು, ದೆವ್ವ ಪವ್ವ ಎಲ್ಲ ಇದಾವೋ ಇಲ್ಲೋ ಅನ್ನೋದು ತಿಳ್ಕೊಬೇಕು ಅಂತ ಭಾರಿ ಒಂದು ಕುತೂಹಲ ಇತ್ತು. ಹಂಗಾಗಿ ನಿಮ್ಮ ಹತ್ರ ಕೇಳಿದೆ, ಆ ವಜ್ಜ ಎಲ್ಲಿ ಹೋಗಿರ್ಬೋದು? ದಾರಿ ತಪ್ಪು ಇರ್ಬೋದಾ, ಇಲ್ಲಾಂದರೆ ಆ ವಜ್ಜ ಎಲ್ಲನ ಗಿಡ ಸಂಧಿ ಆ ಕಡೆ ಈ ಕಡೆ ನಿಂತಿರ್ಬೋದಾ, ತುಂಬ ಭಯದಿಂದ ಆ ಥರ ವಜ್ಜ ಮಾಯ ಆದಂಗೆ ಅನ್ನಿಸ್ತಾ, ಏನು ಆಗಿರ್ಬೋದು? ಈ ವಿಡಿಯೋ ಬಗ್ಗೆ ನಿಮಗೇನಾನ ಅನಿಸಿದರೆ ಕಮೆಂಟ್ ಮಾಡಿ.
Follow me more videos.